ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಕಥಾ ಶ್ರವಣ 65. ಈ ದಿನದ ಕಥೆಯ ಹೆಸರು ಜಿನಕಲ್ಪಿ ನಾಗದತ್ತ ಮುನಿರಾಜರ ಕತೆ. ಉಜ್ಜಯಿನಿಯ ರಾಜ ನಾಗಧರ್ಮ ಮತ್ತು ಅವನ ಹೆಂಡತಿಯ ಹೆಸರು ನಾಗದತ್ತೆ ಎಂದು ಇತ್ತು. ಅವರಿಗೆ ನಾಗದತ್ತ ಎಂಬ ಮಗನು ಇದ್ದನು. ಅವನು ಸರ್ಪಗಳ ಜೊತೆಯಲ್ಲಿ ಆಟ ಆಡುವುದರಲ್ಲಿ ಬಹಳ ಚತುರನಾಗಿದ್ದನು. ಅವನ ಮಿತ್ರನಾಗಿದ್ದ ಒಬ್ಬ ದೇವನು ಗರುಡನ ವೇಷವನ್ನು ಧರಿಸಿ ಮಾಡಿದ ಪ್ರತಿಕ್ರಿಯೆಯಿಂದ ನಾಗದತ್ತನಿಗೆ ವೈರಾಗ್ಯವು ಉಂಟಾಯಿತು. ಅವನು ಜಿನದೀಕ್ಷೆಯನ್ನು ಗ್ರಹಣೆ ಮಾಡಿ ಘೋರ ತಪಸ್ಸನ್ನು ಮಾಡಿದನು. ಇದರಿಂದ ಅವನು ದಿನದಿನವೂ ಚಾರಿತ್ರ್ಯವನ್ನು ನಿರ್ಮಲ ಮಾಡಿಕೊಳ್ಳುತ್ತಾ ಜಿನಕಲ್ಪಿಯಾದನು. ಜಿನೇಂದ್ರ ಭಗವಂತರಂತೆ ಅವನು ಏಕಾಂಗಿಯಾಗಿ ವಿಹಾರ ಮಾಡತೊಡಗಿದನು. ತೀರ್ಥಯಾತ್ರೆಗೆ ಹೋಗುತ್ತಾ ಒಂದು ದಿನ ಒಂದು ವನವನ್ನು ತಲುಪಿದನು. ಅದು ಕಳ್ಳರ ನಿವಾಸ ಸ್ಥಾನವಾಗಿತ್ತು. ಈ ಸಾಧುವು ನಮ್ಮ ಗುಟ್ಟನ್ನು ಎಲ್ಲರಿಗೂ ತಿಳಿಸಿಬಿಡುತ್ತಾನೆ ಎಂದುಕೊಂಡು ಕಳ್ಳರು ಸಾಧನ್ನು ಹಿಡಿದು ಅವರಿಗೆ ತೊಂದರೆ ಕೊಡಲು ತೊಡಗಿದರು.
ಇದನ್ನು ನೋಡಿದ ಕಳ್ಳರ ಸರದಾರನಾದ ಸುರದತ್ತನು ಹೇಳತೊಡಗುತ್ತಾನೆ, ನೀವೆಲ್ಲ ಇವರನ್ನು ಯಾಕೆ ಹಿಡಿದಿದ್ದೀರಿ? ಇವರು ಬಹಳ ನೇರ ಹಾಗೂ ಸರಳ ಸ್ವಭಾವದವರು. ಯಾರ ಮೇಲೂ ಇವರು ರಾಗ ದ್ವೇಷವನ್ನು ಮಾಡುವುದಿಲ್ಲ. ಯಾರಿಗಾದರೂ ತೊಂದರೆ ಉಂಟಾಗುವಂತಹ ಯಾವ ಮಾತುಗಳನ್ನು ಸಹ ಆಡುವುದಿಲ್ಲ. ಆದ್ದರಿಂದ ನಿಮ್ಮ ಶಂಕೆಗೆ ಯಾವ ಆಧಾರವೂ ಇಲ್ಲ. ಇವರನ್ನು ನೀವು ತಕ್ಷಣ ಬಿಟ್ಟು ಬಿಡಿ ಎಂದು ಸರದಾರನಾಗಿರುವ ಆ ಸುರದತ್ತನು ಹೇಳುತ್ತಾನೆ. ಅದೇ ಸಮಯದಲ್ಲಿ ಮುನಿರಾಜರ ತಾಯಿಯಾದ ನಾಗದತ್ತೆ ಮತ್ತು ತನ್ನ ತಂಗಿಯಾದ ಯೌವನವತಿಯಾದ ಮಗಳನ್ನು ಕರೆದುಕೊಂಡು ವರದಕ್ಷಿಣೆಯ ರೂಪದಲ್ಲಿ ಕೊಡಲು ಅಪಾರವಾದ ಹಣದ ರಾಶಿಯೊಡನೆ ಪರಿವಾರದ ಸಂಗಡ ಕೌಶಂಬಿ ನಗರಕ್ಕೆ ಹೋಗುತ್ತಿದ್ದಳು. ಅವಳಿಗೆ ಮಾರ್ಗದಲ್ಲಿ ತನ್ನ ಮಗನಾದ ನಾಗದತ್ತ ಮುನಿಯ ದರ್ಶನವಾಯಿತು. ಅವಳು ಭಕ್ತಿಯಿಂದ ವಂದಿಸಿದಳು. ಮತ್ತೆ ಪ್ರಭು, ಮಾರ್ಗದಲ್ಲಿ ಯಾವ ಭಯವೂ ಇಲ್ಲ ತಾನೆ ಎಂದು ವಿಚಾರಿಸತೊಡಗಿದಳು. ಶತ್ರು ಮತ್ತು ಮಿತ್ರರಲ್ಲಿ ಸಮಭಾವ ಧರಿಸಿದ ಮುನಿಯು ಯಾವ ಉತ್ತರವನ್ನು ಕೊಡಲಿಲ್ಲ. ಅವರು ಮೌನವಾಗಿ ಅಲ್ಲಿಂದ ಹೊರಟು ಹೋದರು. ಮುಂದೆ ಮುಂದೆ ಮಾರ್ಗ ಕ್ರಮಿಸುತ್ತಿದ್ದ ನಾಗದತ್ತಳನ್ನು ಕಳ್ಳರು ಹಿಡಿದುಕೊಂಡರು ಮತ್ತು ಅವಳ ಹಣವನ್ನು ಹಾಗೆ ಕನ್ಯೆಯನ್ನು ಸಹ ಅಪಹರಿಸಿದರು. ಅಷ್ಟರಲ್ಲಿ ಕಳ್ಳರ ಸರದಾರನೂ ಆಗಿರುವ ಸುರದತ್ತನು ಹೇಳುತ್ತಾನೆ, ಮುನಿರಾಜರ ನಿಸ್ಪೃಹತೆಯನ್ನು ಹಾಗೂ ಉದಾಸೀನ ಭಾವನೆಯನ್ನು ನೋಡಿದ್ದೀರಾ? ಚೆನ್ನಾಗಿ ಹಿಡಿದು ಕಟ್ಟಿದ ನಿಮಗೂ ಏನು ಹೇಳಲಿಲ್ಲ ಹಾಗೂ ನಮಸ್ಕರಿಸಿದ ಆ ಮಹಿಳೆಗೂ ಮತ್ತು ಅವಳ ಪರಿವಾರದವರಿಗೂ ಏನೂ ಸೂಚಿಸಲಿಲ್ಲ.
ನೀವು ಹೋಗುವ ಮಾರ್ಗದಲ್ಲಿ ಕಳ್ಳರು ಅವಿತು ಕುಳಿತಿದ್ದರೆಂದು ಬೇಕಾದರೆ ಸಂಕೇತ ಮಾಡಿ ಸೂಚನೆ ಕೊಡಬಹುದಿತ್ತು ಎಂದನು. ಸರದಾರನ ಈ ಮಾತುಗಳನ್ನು ಕೇಳಿದ ತಕ್ಷಣ ನಾಗದತ್ತಳು ಅತಿ ಕೋಪದಿಂದ ಸರದಾರನಲ್ಲಿ, ನನಗೀಗಲೇ ನಿನ್ನ ಚೂರಿಯನ್ನು ಕೊಡು, ಮುನಿಯನ್ನು ನವಮಾಸ ಹೊತ್ತು ಪಾಲಿಸಿದ ಈ ಹೊಟ್ಟೆಯನ್ನು ಸೀಳಿಬಿಡುತ್ತೇನೆ, ಅದರಿಂದಲಾದರೂ ನನಗೆ ಶಾಂತಿಯಾಗಲಿ. ಮತ್ತೆ ಸರದಾರನಿಗೆ ಹೇಳತೊಡಗಿದಳು, ನಿನ್ನ ಚೂರಿಯನ್ನು ಕೊಟ್ಟು ಬಿಡು, ನೀವು ಹೊಗಳುತ್ತಿರುವ ಮುನಿ ನನ್ನ ಮಗನಾಗಿದ್ದಾನೆ, ನನ್ನೊಡನೆಯೇ ಇಷ್ಟೊಂದು ನಿರ್ದಯವಾಗಿದ್ದಾನೆ, ತನ್ನ ಸಹೋದರಿಯ ಮೇಲೂ ಸಹ ಅವನಿಗೆ ದಯವಿಲ್ಲದಾಯ್ತೆ. ದಾರಿಯಲ್ಲಿ ಕಳ್ಳರು ಇದ್ದಾರಾ ಎಂದು ಕೇಳಿದಾಗಲೂ ಸಹ ಅವನು ಯಾವ ಸಂಕೇತವನ್ನು ಕೊಡಲಿಲ್ಲವಲ್ಲ. ಹೀಗೆ ಮುಂತಾದ ಮಾತುಗಳನ್ನು ಆಡುತ್ತಿದ್ದ ಅವಳ ಮಾತುಗಳನ್ನು ಕೇಳಿ ಇವರು ಆ ಮುನಿರಾಜನ ತಾಯಿ ಮತ್ತು ತಂಗಿ ಎಂಬುದನ್ನು ಕಳ್ಳರ ಸರದಾರನಿಗೆ ತಿಳಿದು ಬಂತು. ತಕ್ಷಣವೇ ಸರದಾರನು, ಹೇ ತಾಯಿ, ನೀನು ಧನ್ಯೆ, ನೀನು ಜಗನ್ಮಾತೆ, ನಿನ್ನ ಹೊಟ್ಟೆಯ ಪುಣ್ಯ ದೊಡ್ಡದು, ತುಂಬ ಪವಿತ್ರವಾದದ್ದು. ಇಂತಹ ವೈರಾಗಿ ಮಹಾತ್ಮನಿಗೆ ಜನ್ಮವನ್ನು ಎತ್ತಿರುವೆ ಎಂದು ಹೇಳುತ್ತಾ ಅವಳನ್ನು ಸಾಂತ್ವನಗೊಳಿಸಿದನು ಮತ್ತು ಅವರನ್ನು ತನ್ನ ತಾಯಿಯಂತೆ ತಂಗಿಯಂತೆ ನೋಡಿ ಸನ್ಮಾನಿಸಿ ವೈಭವ ಹಾಗೂ ಸುರಕ್ಷಿತವಾಗಿ ಕೌಶಂಬಿ ನಗರಕ್ಕೆ ಕಳುಹಿಸಿಕೊಟ್ಟನು. ಅಲ್ಲದೆ ಸ್ವತಃ ಆ ಕಳ್ಳರ ಸರದಾರನಾಗಿರುವ ಸೋಮದತ್ತನು ಕಳ್ಳತನ ವೃತ್ತಿಯನ್ನು ಬಿಟ್ಟು ಬಿಟ್ಟನು. ಏಕತ್ವ ಭಾವನೆಯ ದೃಢತೆಯನ್ನು ಪ್ರದರ್ಶಿಸುವ ನಾಗದತ್ತ ಮುನಿರಾಜನ ಈ ಕತೆ ಅತ್ಯಂತ ವೈರಾಗ್ಯ ಪ್ರದಾಯವಾಗಿದೆ.
ಇಲ್ಲಿಗೆ ಈ ಕತೆ ಮುಗಿಯುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.